ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಗೈಸ್, ಇವತ್ತು ಗುರುವಾರದ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ ದೇವರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದೀರೋ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ, ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವಿಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ಆ್ಯಂಡ್ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದಂಗೆ. ಆ್ಯಂಡ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಆ್ಯಂಡ್ ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ವಿ. ಇಲ್ಲಿ ನನ್ನ ಮಗಳು ಹೆಂಗಂದರೆ, ನಾನೇನಾದರೂ ಒಂದು ಸ್ವಲ್ಪ ಕೆಲಸ ಮಾಡ್ತಾಯಿದ್ರೆ ಬಂದು ಡಿಸ್ಟರ್ಬ್ ಮಾಡೋದು, ಇಲ್ಲ ನಾನು ಪೂಜೆ ಮಾಡ್ತಾಯಿದ್ರೆ ಅವಳು ಬಂದು ಇದು ಮಾಡೋದು, ಕೆಡಿಸೋದು, ಬರೀ ಇಂಥವೇ ಅವಳದು. ಸೊ ಅದಕ್ಕೆ ಬೇಗ ಬೇಗ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಪೂಜೆ ಕಂಪ್ಲೀಟಾಗಿ ಪೂಜೆ ಆಯಿತು.
ಈಗಿನ ಪೂಜೆ ಆಯಿತು.
ಓಕೆ ಗೈಸ್, ನಾನೀಗ ಮೀಶೋದಿಂದ ಒಂದಷ್ಟು ಪ್ರಾಡಕ್ಟ್ ಬಂದಿತ್ತು, ತೋರಿಸೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಪಾಪು ಅಳ್ತಾ ಇದ್ಲು, ಬಿಡ್ತಾ ಇರಲಿಲ್ಲ ವಿಡಿಯೋ ಮಾಡೋದಕ್ಕೆ. ಸರಿ, ಇನ್ನೊಂದು ದಿನ ವಿಡಿಯೋ ಮಾಡೋಣ ಅಂತೇಳಿ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಆ್ಯಂಡ್ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಹುರುಳಿಕಾಳು ಬಸ್ಸಾರು, ರೈಸ್ ಮಾಡಿತ್ತು ಅಮ್ಮ. ಒಂದೇ ಸಲ ಅಡುಗೆ ಮಾಡಿತ್ತು ಇವತ್ತು. ಆ್ಯಂಡ್ ಊಟ ಮಾಡಿಕೊಂಡು, ಸೊ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಸೊ ಈಗ ಊಟ ಮಾಡಿಕೊಂಡು ಅದಾದಮೇಲೆ ನಮ್ಮ ಮನೆಯವರು ಬರ್ತಾ ಕಪ್ ಕೇಕ್ ತಂದಿದ್ದರು. ನನಗೆ ಸಿಕ್ಕಾಪಟ್ಟೆ ಇಷ್ಟ, ನಮ್ಮ ಪಾಪುಗೂ ಇಷ್ಟ ಆಗುತ್ತೆ. ಸೊ ಕಪ್ ಕೇಕು ಮತ್ತು ಬೆಣ್ಣೆ ಬಿಸ್ಕೆಟ್ ತೊಗೊಂಬಂದಿದ್ರು.
ಏನು ಮಾಡ್ತಿದೀಯ? ಹಾಂ, ಬೇಡ ಬಾಪ. ಇಲ್ಲಿ ನಾನು ಚಟ್ನಿ ಮಾಡೋಣ ಅಂತ ಕಡಲೆ ಬೀಜ ಹುರಿತಾ ಇದ್ದೀನಿ. ಇಲ್ಲಿ ಬಂದು ನಾನು ಹುರಿತೀನಿ ಅಂತ ನಿಂತ್ಕೊಂಡವಳೆ. ಅವ್ರ ಅಪ್ಪಾಜಿ ಕರ್ಕೊಳಂಗಿಲ್ಲ, ಈಗ ಅದೇ ಬೀಳ್ತವೆ. ನಾನು ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಇದು ಆಲೂಗೆಡ್ಡೆ ಸ್ಟಫಿಂಗು.
ಬ್ರೆಡ್ನ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇದು ಡಿಪ್ ಮಾಡೋಕ್ಕೆ ಇದ್ರ ಜೊತೆ. ಸೊ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಗಾಡಿ ಇದನ್ನು ಈ ಥರ ಸ್ಟಫಿಂಗ್ ಮಾಡ್ಕೊಳ್ಳೋದು. ಈ ಥರ ಸ್ಟಫಿಂಗ್ ಮಾಡಿಕೊಂಡು ಫಸ್ಟ್ ಟೈಮ್ ಎಲ್ಲ ಮಾಡ್ತಾ ಇರೋದು, ಸೊ ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ನೋಡೋಣ ಹೇಗೆ ಬರುತ್ತೆ ಅಂತ. ಇವಾಗ ಈ ಥರ ಸ್ಟಫಿಂಗ್ ಮಾಡಿಕೊಂಡು ಎಣ್ಣೆಲಿ ಫ್ರೈ ಮಾಡಿದರೆ ಮುಗೀತು ಸ್ನ್ಯಾಕ್ಸ್. ಅವರು ಗೈಸ್, ಫಸ್ಟ್ ಟೈಮ್ ಮಾಡಿದ್ದು ತೋಪ್ ಹತ್ಕೊಂಡು ಹೋಯ್ತು.
ಗೈಸ್, ನಾನು ಇವತ್ತು ಬಂದಿದ್ದೀನಿ. ಇಷ್ಟು ದಿನ ಅಜ್ಜಿ ಮನೆಗಿದ್ದೆ, ಇವತ್ತು ಬಂದಿದ್ದೀನಿ. ಇದು ಗೈಸ್, ನೀವು ಟ್ರೈ ಮಾಡಿ.
ಫಸ್ಟ್ ಟೈಮ್ ಮಾಡಿದ್ದು ತೋಪ್ ಹತ್ಕೊಂಡು ಹೋಯ್ತು.
ನೀವು ಈ ಥರ ಟ್ರೈ ಮಾಡಿ.
ನೀವು ಟ್ರೈ ಮಾಡಬೇಡಿ, ಯಾಕಂದರೆ ಚೆನ್ನಾಗಿ ಬಂದಿಲ್ಲ. ಇದಕ್ಕೆ ವಿಧಿವಿಧಾನಗಳು ಇರ್ತವೆ.
ಚೆನ್ನಾಗಿದೆ. ಹೋಟೆಲಲ್ಲಿ ಬ್ರೆಡ್ಡು ಎಲ್ಲ ಮಸಾಲ ಹಾಕಿರೋ ಬ್ರೆಡ್ ಥರ ಬರುತ್ತಲ್ಲ, ಆ ಥರ ಇದೆ.
ಏನೋ ಚೆನ್ನಾಗಿ ಬಂದಿಲ್ಲ, ಏನೋ ಒಂದು ಟ್ರೈ.
ಫಸ್ಟ್ ಟೈಮು ಚೆನ್ನಾಗಿ ಬರುತ್ತೆ, ಸೆಕೆಂಡ್ ಟೈಮ್ ಗೊತ್ತಿಲ್ಲ, ಥರ್ಡ್ ಟೈಮ್ ಅಂತೂ ಸಖತ್ತಾಗಿ ಬರುತ್ತೆ. ನೀವು ಟ್ರೈ ಮಾಡಿ.
ಏನೋ ಮಾಡೋಕೆ ಹೋದ್ವಿ ಗೈಸ್, ಈ ಥರ ಬಂದಿದೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತಿನ್ಬೋದು. ಥರ ಟೇಸ್ಟ್ ಕೊಡ್ತಾ ಇದೆ. ಬಟ್ ಇದನ್ನು ಪ್ರಾಪರಾಗಿ ಮಾಡಬೇಕಿತ್ತು, ನನಗೆ ಅಷ್ಟು ಗೊತ್ತಿಲ್ಲ. ಸುಮ್ಮನೆ ಒಂದು ಸಲ ಟ್ರೈ ಮಾಡಿದೆ ಅಷ್ಟೇ. ಅಪ್ಪು, ಎಲ್ಲಿಗೆ ಹೋಗ್ತಾ ಇದೀಯಾ?
Bag, water can.
Water bottle.
Water bottle ಇಲ್ಲ.
ಎದ್ದ ಮೇಲಕ್ಕೆ.
ಶೂ ಬಾಬಾ.
ನಂದು ನಿಂದು
ಏನು ಬೇಡ.
ಬಾಯ್.
ಓಕೆ ಗೈಸ್, ಈಗ ಪಾಪುಗೆ ಸ್ಲೇಟು ಬ್ಯಾಗು ಎಲ್ಲ ತಗೊಳ್ಳೋಣ ಅಂತೇಳಿ ಬಂದ್ವಿ. ಅಮ್ಮ ನಾನು ಸ್ಕೂಲ್ಗೆ ಹೋಗ್ತೀನಿ ಹೋಗ್ತೀನಿ ಅಂತ ಅಂತ ಇದ್ಲು. ಸೊ ಹಾಗಾಗಿ ಕೊಡ್ಸೋಣ ಅಂತೇಳಿ ಬಂದ್ವಿ. ಅವಳೇನು ಇದಕ್ಕೆ ಹೋಗ್ತಾಯಿಲ್ಲ, ಅಂಗನವಾಡಿಗೆ ಕಳ್ಸೋಣ ಅಂತ ಅಂದ್ಕೊಂಡಿದ್ವಿ. ಒಂದಿನ ಹೋದ್ಲು, ಮತ್ತು ಇನ್ನೊಂದು ದಿನಕ್ಕೆ ಅಮ್ಮ ನನಗೆ ಬ್ಯಾಗ್ ಕೊಡಿಸು, ಸ್ಲೇಟ್ ಕೊಡಿಸು ಅಂತ ಕೇಳ್ತಾಯಿದ್ಲು, ಅದಕ್ಕೋಸ್ಕರ. ಆ್ಯಂಡ್ ಈ ಕಡೆ ಬಂದ್ವಿ. ಫಸ್ಟು ಬ್ಯಾಗು ಸ್ಲೇಟು ಎಲ್ಲ ತಗೊಂಡು ಅವಳಿಗೆ ಸ್ನ್ಯಾಕ್ಸ್ ಬಾಕ್ಸು, ವಾಟ್ರ್ ಬಾಟಲು ಎಲ್ಲ ತಗೊಳ್ಳೋಣ ಅಂತೇಳಿ ಬಂದ್ವಿ. ನೋಡೋಣ ಎಷ್ಟು ಮಟ್ಟಿಗೆ ಹೋಗ್ತಾಳೆ ಅಂಗನವಾಡಿಗೆ ಅಂತ ಹೇಳ್ಬಿಟ್ಟು.
ಹಾಲೆ ಹಾಕೊಂಡು ಕುತ್ಕೊಂಬಿಟ್ಟವಳೆ. ನಾಳೆ ಹೋಗ್ತಿರ್ಬೇಕಲ್ಲ ಪಾಪು?
ಆಂಟಿ ಎಷ್ಟಾಯ್ತು?
ಸಾಕಾ ಇಷ್ಟು ಪಾಪು? ಸಾಕಾ? ಪೌಚ್ ಮತ್ತೆ ಒಂದು
ಸ್ಲೇಟ್ ಒಂದು, ಸ್ಲೇಟು ಒಂದು ಬಾಕ್ಸ್ ಅದಿರ್ಲ.
ಯಾವುದು? ಹಾಂ, ಅದಿರಲಿ.
ಒಂದು ಬಾಕ್ಸ್. ಅಕ್ಕ, ಇದು ಬಾಕ್ಸ್.
ಹಾಂ, ಬಾಯ್ ಬಾಯ್ ಪಾಪು.
ಬಾಬಾ.
ನಡಿ. ಖುಷಿನಾ? ಖುಷಿನಾ? ಪಾಪು ಹೆಂಗೆ? ಇಲ್ವಂತೆ. ಅಯ್ಯೋ, ಯಾಕೆ? ಛೆ, ಏನ್ ಮಾಡೋದು?
ವಿಡಿಯೋ ಮಾಡ್ತಾನ.
ಪಾಪುಗೆ ಬ್ಯಾಗ್ ತಗೊಂಡ್ಬಂದ್ವಿ. ಆ್ಯಂಡ್ ಅವಳಿಗೆ ನೂಡಲ್ಸ್, ಹಾಗೆ ಒಂದು ನೂಡಲ್ಸು ಒಂದು ಪಾನಿಪುರಿ ತಗೊಂಡು ಬಂದ್ವಿ. ಚೆನ್ನಾಯ್ತಮ್ಮ? ಸೂಪರ್.
ತುಂಬ ಚೆನ್ನಾಗಿತ್ತು.
ಏನಪ್ಪ?
ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತಾ? ಅಪ್ಪಾಜಿಗೆ thanks ಹೇಳು.
ಅಪ್ಪಾಜಿಗೆ ಅಪ್ಪ.
ಹ್ಞೂ, thanks ಹೇಳು ಅಪ್ಪಾಜಿಗೆ. ಹೇಳು ಅಪ್ಪಾಜಿ thanks.
ಗುಂಡಪ್ಪ.
ಗುಡ್ ನೈಟ್ ಅಲ್ಲ, thanks ಹೇಳು.
ಅಪ್ಪ thank you.
ಖಾರ ಇಲ್ಲ, ಚೆನ್ನಾಯ್ತಾ? ತಿನ್ನಲ, ಜೀನಿ ಕುಡಿಲ ಅಂತ ಅನ್ನಿಸ್ತೈತೆ ನನಗೆ. ನಾನು ಯಾವಾಗ ಪರ್ಫೆಕ್ಟಾಗಿ ಏನು ಡಯಟ್ ಮಾಡ್ತಿರ್ತೀನೋ ಆವಾಗಲೇ ನಮ್ಮ ಮನೆಯವರು ಇಂಥವೆಲ್ಲ ಕೊಡ್ಸೋದು ಅಲ್ಲಮ್ಮ.